ನೋ ಕಾಸ್ಟ್ EMIನಲ್ಲಿ ವಸ್ತು ಖರೀದಿ ಮಾಡೋರು ಈಗಾಗ್ಲೇ ಖರೀದಿ ಮಾಡಿ ಅಬ್ಬಾ ಬಡ್ಡಿ ಇಲ್ಲದೆ ವಸ್ತು ಖರೀದಿ ಮಾಡಿದ್ರಿ ಅಂತ ಇರೋ ಗ್ರಾಹಕರು ಈ ಸ್ಟೋರಿನ ನೋಡ್ಲೇಬೇಕು. ನೋ ಕಾಸ್ಟ್ ಅಂದ್ರೆ ನಮ್ಗೆಲ್ಲ ಮೇಲ್ನೋಟಕ್ಕೆ ಬಡ್ಡಿ ಇಲ್ಲದೆ ಖರೀದಿ ಮಾಡುವ ವ್ಯಾಪಾರ ಅಂತ ಅಷ್ಟೇ ಗೊತ್ತು. ಆದ್ರೆ ಇದೆಲ್ಲ ಹಸಿ ಹಸಿಯಾದ ಸುಳ್ಳು ಅನ್ನೋದು ಗೊತ್ತಾ? ಹೌದು, ನೋ ಕಾಸ್ಟ್ EMI ಎಂದು ಹಣೆಪಟ್ಟಿ ಕಟ್ಟಿ ಮಾರಾಟ ಮಾಡುವ ವಸ್ತುವಿನ ಮೇಲೆ ಬ್ಯಾಂಕ್ ಹಾಗೂ ಅಂಗಡಿಯವರು ರೇಟ್ ಫಿಕ್ಸಿಂಗ್ ಮಾಡ್ಕೊಂಡಿರ್ತಾರೆ. ಆ ವಸ್ತುವಿನ ಮೇಲೆ ಇರಬೇಕಾದ ರಿಯಾಯಿತಿ ಡಿಸ್ಕೌಂಟ್ ಕಟ್ ಮಾಡ್ತಾರೆ ಅಥವಾ MRP ರೇಟನ್ನೇ ಜಾಸ್ತಿ ಮಾಡಿ ಮಾರಾಟ ಮಾಡ್ತಾರೆ. ನೋ ಕಾಸ್ಟ್ EMI ಎಂದು ಖರೀದಿ ಮಾಡುವ ಗ್ರಾಹಕರು 8% ರಿಂದ 16ರಷ್ಟು ಹಣವನ್ನ ಜಾಸ್ತಿ ಕಟ್ಟಿರ್ತಾರೆ. ಸೊ ಇನ್ಮೇಲೆ ನೋ ಕಾಸ್ಟ್ EMI ಇದೆ ಅಂತ ವಸ್ತುಗಳನ್ನ ಕೊಂಡುಕೊಳ್ಳೋ ಗ್ರಾಹಕರು ಸ್ವಲ್ಪ ತಲೆ ಓಡಿಸ್ರಿ. ಸೊ ಇನ್ಮೇಲೆ ನೋ ಕಾಸ್ಟ್ EMI ಇದೆ ಅಂತ ವಸ್ತುಗಳನ್ನ ಕೊಂಡುಕೊಳ್ಳೋ ಗ್ರಾಹಕರು ಸ್ವಲ್ಪ ತಲೆ ಓಡಿಸಿ ಖರೀದಿ ಮಾಡಿದ್ರೆ ಸೇಫ್.